ನಕ್ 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 ನಕ್.
ನಗ್ತಿದ್ಯಾ?
ಎಂತ ಉಪ್ಪಿನಕಾಯಿ ನಕ್ಕುದ?
ಅಲ್ಲ, ಪಾಯಸ
ಪಾಯಸ ಉಂಟ?
ಬೇಕಾ?
ಎಲ್ಲಿಂದ ಎಲ್ಲ ಮುಗಿಸಿ ಪಾತ್ರೆ ತೊಳಿಲಿಕ್ಕೆ
ಮತ್ತೆ ನಕ್ಕುದಿರ್ತದ
ನಕ್ಕುದಲ್ಲ ಜಮಾನರೇ, ನಕ್ಕ
ನಿನಗೆ.
ನನಗೆ
ತಂದೆ ಮಾರಿ ಕಾಣದೆ ಸುಂದರಿಯ ತಕ್ಕೊಂಡನು,
ನಾವು ಎತ್ಕೊಂಡೆನು.
ಅದರಿಂದಾಕೆಯನ್ನು ನೀಗ
ಇಪ್ಪೈಗಳ
ವಂದಿಸಿದೆ ಬೇಗ. ಬೇಗ.
ಅಳ್ಳಕ ಪುಡ್ಚೋಣೆ. ನನ್ನ ಮಗ ನನ್ನ ಕೈಗೆ ಈಗ ಸಿಕ್ಕಬೇಕಿತ್ತು. ಅವನನ್ನು ಹೇಳ್ಕೊಂಡು ಬಂದು ನೆಲದ ಮೇಲೆ ಮಲಗಿಸಿ ಅವನ ಎದೆಗೆ ತುಳಿದು ಚೂರಿ ಹಾಕಿ ರಕ್ತ ಕುಡಿತಿದ್ದೆ. ಹಾಳಾಗಿ ಹೋದ ನನ್ನ ಮಗ ಇದ.
ಅಷ್ಟು ಹಾಳಾಗಿದ್ದಾನ?
ಒಕ್ಕು.
ಮಕ್ಕಳು ಹಾಳಾಗಬೇಕು ಅಂತಾದ್ರೆ ತಂದೆ ತಾಯಿಯರು ಕಾರಣ.
ಒಕ್ಕು.
ಯೋಗ್ಯ ಕಾಲದಲ್ಲಿ ತಿದ್ದದೇ ಇದ್ರೆ ಮಕ್ಕಳು ಅಡ್ಡದಾರಿ ಹಿಡಿಯುತ್ತಾರೆ.
ಒಕ್ಕು. ಒಕ್ಕು.
ನೀನು ಬೇಸರ ಮಾಡಬೇಡ.
ಆ
ಅವನನ್ನು ಇಲ್ಲಿಗೆ ಬರ್ಲಿಕ್ಕೆ ಹೇಳು. ಅವನಲ್ಲಿ ನಾನು ಮಾತಾಡ್ತೇನೆ. ಅವನನ್ನು ತಿದ್ದುವುದಕ್ಕಾಗ್ತದಂತ ನೋಡ್ತೇನೆ.
ಯಾರನ್ನು?
ನಿನ್ನ ಮಗನನ್ನು.
ನನ್ನ ಮಗನ ವಿಷಯ ಯಾರು ಹೇಳಿದ್ದೀಗ ಇಲ್ಲಿ?
ನೀನಲ್ವ ಹೇಳಿದ್ದು ಹಾಗೆ ಮಾಡಿದ ಹೀಗೆ ಮಾಡಿದ ಹಾಳಾಗಿ ಹೋದ ನನ್ನ ಮಗ ಅಂತ.
ನಾನು ಮಗದ ಮಾತಿಗೆ ಹೇಳಿದಲ್ಲ.
ಮಾತಿಗೆ ಯಾರನ್ನು ಮಗ ಅಂತ ಹೇಳಿಕ್ಕೆ ಆಗ್ತದೆ?
ಏನು ಹೇಳಿದರೆ ಮೈಗೆ ಅಂಟಿಕೊಳ್ತದ?
ನೀನು ಮಗ ಅಂತ ಮಾತ್ರ ಹೇಳುವುದಾ?
ನಾನು ಯಾರನ್ನು ಬೇಕಿದ್ರು ಮಗ ಅಂತ ಹೇಳ್ತೇನೆ, ಯಾರನ್ನು ಬೇಕಿದ್ರು ಅಪ್ಪ ಅಂತ ಹೇಳ್ತೇನೆ.
ಹ್ಮ್ ಹಾ ಹಾ ನನಗೆ ತಿಳಿದ ಹಾಗಾಯ್ತು.
ಮಾತಿಗೆಲ್ಲೋ. ಹಾ, ಏನು ಹೇಳದೆ?
ಯಾರನ್ನು ಹೇಳ್ತೀಯ? ಓ, ಅವರನ್ನು ಅಪ್ಪ ಅಂತ ಹೇಳ್ತೀಯ. ಓ, ಹೇಳಿ ಬಿಡು.
ಆ ಸ್ವಲ್ಪ ಪ್ರಾಯದವರು ಅವರು ನನ್ನ ಅಪ್ಪನ, ನನಗೆ ಗೊತ್ತಿರ್ಲಿಲ್ಲ ಅವರು ನನ್ನ ಅಪ್ಪ.
ಹಾ ಹ್ಮ್
ಓ ನನ್ನ ಅಪ್ಪ, ನೀವು ಹೇಗಿರುವಿರಪ್ಪ? ಆರೋಗ್ಯವಾಗಿದ್ದೀರಲ್ಲ? ನಿಮ್ಮ ಅರ್ಧ ಆಸ್ತಿ ನನಗೆ ಕೊಡಬೇಕು.
ಇಲ್ಲ, ಅವರಲ್ಲಿ ನಾನು ಮಾತಾಡ್ತೇನೆ.
ನೀವ್ಯಾಕೆ ಅವರಲ್ಲಿ ಮಾತಾಡುದು?
ಅವರನ್ನು ಅಪ್ಪ ಅಂತ ಹೇಳಿದ್ದಲ್ವ ನಿನಗೆ?
ಯಾರನ್ನು ಹೇಳುದು ನೀವು?
ಪ್ರಾಯದವರು.
ಅವರು. ಹೌದಾ ಸ್ವಾಮಿ, ನೀವು ನನ್ನ ಅಪ್ಪನ? ಅಲ್ಲಲ್ಲ, ಎಂತ ಯಜಮಾನರೇ, ಅಷ್ಟು ಒಳ್ಳೆಯ ಮನುಷ್ಯ ನನ್ನ ಅಪ್ಪನ.
ಆ ನಿನಗೆ ಒಳ್ಳೆಯವರು ಯಾರು ಅಪ್ಪನಾಗುದು ಬೇಡವಾ?
ಬೇಡ ಯಜಮಾನ್ರೆ, ನಾನು ಯಾರ್ಯಾರನ್ನು ಮಗತ್ತೆ ಹೇಳಿದ್ದಲ್ಲ, ನಾನು ಭೀಂಭಟ್ರನ್ನು ಮಗ ಅಂತ ಹೇಳಿದ್ದು.
ಹ್ಮ್ ಮಗ ಅದ್ಯಾಕೆ?
ಕಾರಣ ಉಂಟು.
ಏನು
ಒಂದು ದಿವಸ ಭೀಂಭಟ್ರು ನನ್ನ ಪೀಡೆಗೆ ಬಂತು.
ಪೀಡೆ? ಎಲ್ಲಿದೆ ನಿನ್ನ ಪೀಡೆ? ಎಷ್ಟು ಕಾಲದಿಂದ ಇದೆ ನಿನ್ನ ಪೀಡೆ?
ಎಂತ ಅವಸ್ಥೆ ಮಾರ ಇದು, ಯಜಮಾನರಿಗೆ ನನ್ನ ವಿಷಯವೇ ಗೊತ್ತಿಲ್ವೋ ಅಂತ.
ಹ ಏನಂತಹ ವಿಷಯ ನಿನ್ನದು?
ಇಪ್ಪತ್ತೈದು ಮೂವತ್ತು ವರ್ಷದಿಂದ ಈ ಊರಿನಲ್ಲಿ ನನ್ನ ಪೀಡೆ ಉಂಟು.
ಇವರಿಗೆಲ್ಲ ನನ್ನದಲ್ಲ ಸ್ವಾಮಿ ನಿಮಗೆ ಪೀಡೆ ಇರುವುದು.
ನೋಡಿದ್ಯಾ ನಮ್ಮ ಊರಿನವರ ತಾಳ್ಮೆ ನೋಡಿದ್ಯಾ?
ಎಂತ ತಾಳ್ಮೆ!
ಬೇರೆ ಕಡೆಯಲ್ಲಿ ಆಗಿಟ್ಟಿದ್ರೆ ನಿನ್ನ ಕೈಕಾಲು ಕಟ್ಟಿ ಕಂಬಕ್ಕೆ ಬಿಗಿದು ಹೊಡೆಯುತ್ತಿದ್ರು.
ಹಾ, ನನಗ್ಯಾಕೆ ಹೊಡೆಯುವುದು?
ಮತ್ತೆ ಇಷ್ಟು ವರ್ಷದಿಂದ ಪೀಡೆ ಕೊಟ್ಟರೆ ಯಾರು ಸಹಿಸಿ ಯಾರು?
ನೀವು ಎಂತ ಪೀಡೆ ಹೇಳುದು?
ಪೀಡೆ ಅಂದ್ರೆ ಉಪದ್ರವ ಕೊಡುವುದಲ್ವೇನೋ, ಬಾಧೆ ಕೊಡುವುದಲ್ವೇನೋ?
ಈ ಯಜಮಾನರಿಗೆ ವಿಷಯವೇ ಗೊತ್ತಿಲ್ಲ.
ಏನಂತ ವಿಷಯ?
ಇದು ಉಪದ್ರ ಬಾಧೆ ಕೊಡುವ ಪೀಡೆ ಅಲ್ಲ.
ಮತ್ತೆ
ನಿಮ್ಮ ಭಾಷೆಯಲ್ಲಿ ಪೀಡೆಗೆ ಎಂತದ್ದು ಹೇಳುದು ಮಾರಾಯ?
ಹ್ಮ್
ಹಾ, ಕಚ್ಚಿ ಓಡು, ಕಚ್ಚಿ ಓಡು.
ಮನುಷ್ಯರು ಮನುಷ್ಯರನ್ನು ಕಚ್ಚಿ ಓಡ್ತಾರೆ.
ಇವರಿಗೆ ಅರ್ಥವೇ ಕಚ್ಚಿ ಓಡುವುದಲ್ಲ, ಕೊಡುವುದು ತೆಕ್ಕೊಳ್ಳುದು.
ಹಾ, ವ್ಯವಹಾರ, ವ್ಯಾಪಾರ, ಅಂಗಡಿ.
ಆ ವ್ಯಾಪಾರ ಮಾಡುವ ಜಾಗ ಯಾವುದು? ನಿಮ್ಮ ಭಾಷೆಯಲ್ಲಿ ಅಂಗಡಿ ಆದರೆ ನಮ್ಮ ಭಾಷೆಯಲ್ಲಿ ಪೀಡೆ,
ನಿನ್ನ ಅಂಗಡಿ ಅಂದ್ರೆ ನಮ್ಮ ಊರಿನವರಿಗೆ ದೊಡ್ಡ ಪೀಡೆ.
ಭಯಂಕರ ಪೀಡೆ.
ಅದು ನೀನು ಬರುವಾಗಲೇ ಗೊತ್ತಾಗಿದೆ ನನಗೆ.
ಈ ಪೀಡೆಗೆ ಭಟ್ರು ಬಂದದ್ದು ಅಲ್ಲ, ಸಾಲ ಕೇಳಲಿಕ್ಕೆ.
ವ್ಯಾಪಾರಕ್ಕಿರಬಹುದು. ಮತ್ತೆ ನೀನು ಸಾಲ ಕೊಡ್ತೀಯ?
ಯಾರಾದ್ರೂ ತಾಪತ್ರಯದಲ್ಲಿ ಬಂದು ಕೇಳಿದರೆ ಸಹಾಯ ಮಾಡುವ ಕ್ರಮ ನನ್ನದು.
ಸಾಲ ಬೇರೆ, ಸಹಾಯ ಬೇರೆ.
ನನ್ನದು ಸಾಲದ ರೂಪದಲ್ಲಿ ಸಹಾಯ.
ಆಗ್ಲಿ, ಎಷ್ಟು ಕೇಳಿದ್ರು
ಐನೂರು ಬೇಕು ಸಾಹುಕಾರ ಅಂತ ಕೇಳಿದರು.
ಕೊಟ್ಟಿಯ?
ಕಿತಾಬಿನಲ್ಲಿ ಬರೆಯಿತು.
ನಿನ್ನ ಬರೆಯುವುದು ಮಾತ್ರ ಅಲ್ವಾ?
ಮರುದಿವಸ ಹಿಡ್ಕೊಂಡು ಹೋಗಿದೆ.
ಅದಕ್ಕೊಂದು ಅವಧಿ ಅಂತ ಹೇಳಿಲ್ವಾ?
ಐದಾರು ತಿಂಗಳು ಕಳೆದು ಕೊಡ್ತೇನೆ ಸಾಹುಕಾರ ಅಂತ ಹೇಳಿದ್ದಾರೆ.
ಆರು ತಿಂಗಳ ಅವಧಿ ಇರುವಾಗ ನಿನಗೆ ಅವಸರ ಯಾಕೆ?
ಉಂಟ ಐದಾರು ತಿಂಗಳು ಕಳೆಯಿತು.
ಹಾ ಹಾ
ತಿಂಗಳು ಏಳಾಯ್ತು, ತಿಂಗಳು ಎಂಟಾಯ್ತು, ತಿಂಗಳು ಒಂಬತ್ತಾಯ್ತು.
ಹಾ ಹಾ ಹಾ
ತಗೊಳ್ಳಿ, ನನಗೆ ತಿಂಗಳಾದದ್ದೇ ಗೊತ್ತಾಗಲಿಲ್ಲ.
ನಿನಗೆ ಒಂಬತ್ತಾದ್ರೂ ಗೊತ್ತಾಗ್ಲಿಲ್ವಾ? ಅದೇನು ನಿನಗೆ ತಿಂಗಳಾದದ್ದು ಗೊತ್ತಾಗ್ಲಿಲ್ಲ?
ನಾನು ತಿರುಗಾಟಕ್ಕೆ ಹೋಗಿದ್ದೆ.
ತಿರುಗಾಟಕ್ಕೆ ಹೋದವರಿಗೆ ತಿಂಗಳಾದದ್ದು ಗೊತ್ತಾಗುವುದಿಲ್ವೇನು?
ಈ ದೂರ ದೂರ ಎಲ್ಲ ತಿರುಗಾಟ ಮಾಡಿದ್ರೆ ಎಲ್ಲಿಂದ ಗೊತ್ತಾಗುದು?
ಅಂತೂ ಇಂತೂ ಒಂಬತ್ತು ತಿಂಗಳಾಯ್ತಲ್ವಾ?
ಹತ್ತು ತಿಂಗಳಾಗುವಾಗ ಹೊರಗೆ ಬಂತು.
ಆಗೋ ಸಾಲವನ್ನು ಮರಳಿಸುವುದಕ್ಕಾಗಿ ಬಂದರು.
ಸಾಲ ಕೊಡ್ಲಿಕ್ಕೆ ಬಂದದ್ದಲ್ಲ, ಪುನಃ ಬಂದು ಮನುಷ್ಯ ಸಾಲವೇ ಕೇಳುವುದು
ಹಾ, ಹಾಗಾದ್ರೆ ಬಹಳ ಸ್ವಲ್ಪ ಸಂಕಷ್ಟದಲ್ಲಿದ್ದಾರೆ ಅಂತ ಕಾಣ್ತದೆ.
ಎಂತದು ಯಾರಿಗೆ ಗೊತ್ತು?
ಮರಳಿ ಬಂದವರು ಎಷ್ಟು ಕೇಳಿದ್ರು?
ಪುನಃ ಐನೂರು ಕೇಳಿದರು, ಕಿತಾಬಿನಲ್ಲಿ ಬರೆಯಿತು.
ಕೊಟ್ಟಿಯ? ಹಾ ಹಾ, ನಿನಗೆ ಒಟ್ಟು ಸಾಲ ಎಷ್ಟಾಯ್ತು?
ಮರು ದಿವಸ ಹಿಡ್ಕೊಂಡು ಹೋಗಿದೆ. ಇದುವೇ ಕೆಲಸ ಭೀಮಭಟ್ರಿಗೆ. ಒಟ್ಟು ಈಗ ಎರಡು ಸಾವಿರ ಆಯ್ತು.
ಹಾ, ಐನೂರು ಐನೂರು ಎರಡು ಸಲ ಕೇಳುವಾಗ ಎರಡು ಸಾವಿರ ಆಯ್ತು.
ಎರಡು ಸಾವಿರ ನಾನು ಎರಡು ಸಲ ಕೊಟ್ಟಿದ್ದೇನಲ್ಲ.
ನಿನ್ನ ಲೆಕ್ಕ ಸರಿ ಇಲ್ಲ.
ನೀವು ಹಾಗೆಲ್ಲ ಎಲ್ಲ ಬೇಡ ಯಜಮಾನರೇ, ನನ್ನ ಲೆಕ್ಕ ಸರಿ ಇಲ್ಲ ಅಂತ ಹೇಳಿದವರು ಯಾರೂ ಇಲ್ಲ.
ಹಾ, ನಿನ್ನ ಲೆಕ್ಕ ಸರಿ ಇಲ್ವಾ?
ಯಜಮಾನರೇ, ನನ್ನ ಪೀಡೆ ಲೆಕ್ಕದಲ್ಲಿ ಎರಡು ಸಾವಿರ ಆಗಿದೆ.
ಹಾ, ಪೀಡೆ ಲೆಕ್ಕದಲ್ಲಿ ನಿನಗೆ ಎರಡು ಸಾವಿರ ಆಗಬೇಕಾದ್ದಲ್ಲ, ನಿನಗೆ ಮೂರು ಸಾವಿರ ಆಗ್ಬೇಕು.
ಮತ್ತೆಷ್ಟು? ಮೂರು ಸಾವಿರ ಆಗುತ್ತಲ್ಲ? ಹಾಗೆ ನನ್ನ ಒಂದು ಸಾವಿರ ಎಲ್ಲಿ ಹೋಯ್ತು?
ನಿನಗೆ ಲೆಕ್ಕ ಮಾಡಲಿಕ್ಕೆ ಬರ್ತದ?
ಬರ್ತದೆ,
ಕೂಡಿಸುವುದಕ್ಕೆ ಚೆನ್ನಾಗಿ ಗೊತ್ತಿದೆಯೋ?
ಗೊತ್ತಿದೆ.
ಏನು ಆಗ್ಲಿಕ್ಕಿಲ್ಲಲ್ಲ ನಿನಗೆ,
ಇಲ್ಲ ಇಲ್ಲ ಇಲ್ಲ, ಗೊತ್ತುಂಟು ಗೊತ್ತುಂಟು.
ಚೆನ್ನಾಗಿ ಗೊತ್ತುಂಟಲ್ಲ. ಹಾಗಾದ್ರೆ ಕೇಳು, ಭೀಮ ಭಟ್ರು ನಿನ್ನ ಅಂಗಡಿಯಲ್ಲಿ ಕೇಳಿದ್ದೆಷ್ಟು, ನೀನು ಬರೆದದ್ದೆಷ್ಟು, ನೀನು ಕೊಟ್ಟದ್ದೆಷ್ಟು?
ಹೇಗೆ? ಐನೂರು ಐನೂರು ಐನೂರು.
ಐನೂರು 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 ಮೂರು ಸಲ ಆಗುವಾಗ ಎಷ್ಟಾಯ್ತು?
ಯಜಮಾನರ ಲೆಕ್ಕ ಒಳ್ಳೆದುಂಟು ಮಾರ್ರೆ. ಕೇಳಿದ್ದು ಐನೂರು, ಬರ್ತದ್ದು ಐನೂರು, ಕೊಂಡೋದ್ದು ಐನೂರು, ಐನೂರು ಐನೂರು ಒಂದು ಸಾವಿರ, ಪುನಃ ಐನೂರು ಉಂಟು, ಹಾಗೆ ಒಂದೂವರೆ ಆಯ್ತು.
ಹಾಗೆ ಮತ್ತೊಂದು ಸಲ ಸರಿ ಆದೀತು.
ಕೇಳಿದ್ದು ಬರ್ತದ್ದು ಕೊಂಡೋದು, ಈ ಒಂದೂವರೆ ಇಲ್ಲ ಇರಲಿಲ್ಲ. ಅಪ್ಪ ಒಂದೂವರೆಯಲ್ಲಿ ಉಂಟು. ಪುನಃ ಕೇಳಿದ್ದು ಐನೂರು, ಬರ್ದದ್ದು ಐನೂರು, ಕೊಂಡದ್ದು ಐನೂರು, ಐನೂರು ಐನೂರು ಒಂದು ಸಾವಿರ, ಪುನಃ ಐನೂರು, ಒಂದೂವರೆ, ಆಗ ಒಂದೂವರೆ, ಈಗ ಒಂದೂವರೆ, ಏ ಒಂದೂವರೆ ಒಂದೂವರೆ ಎಷ್ಟಾಯ್ತು? ಮೂರು ಸಾವಿರ.
ಆಘಾತ ಆಗೋದು ಬೇಡ. ನಿನಗೆ ಲೆಕ್ಕ ಹೇಳಲಿಕ್ಕೆ ಅವರಾಗಬೇಕಾ?
ನನಗೆ ನಿಮಗೆ ಆವಾಗಲೇ ಹೇಳಬಹುದಿತ್ತಲ್ಲ ನಿಮಗೆ.
ಎಲ್ಲೋ ದುಡ್ಡಿನ ವ್ಯವಹಾರದಲ್ಲಿ ಹುಡುಗಿಯ ವಿಷಯ ಬಂದದ್ದು ಹೇಗೆ?
ಆ ಹುಡುಗಿ ಸುದ್ದಿ ಬರುವುದಕ್ಕೆ ಕಾರಣ ಉಂಟು.
ಏನದು?
ಭಟ್ರು ಹಣವನ್ನು ತಿರುಗಿಸಿ ಕೊಡ್ಲಿಲ್ಲ, ವಸೂಲು ಮಾಡಬೇಕಾ ಬೇಡವೋ?
ಹಾ, ಹೌದು.
ಭಟ್ರನ್ನು ಹುಡುಕಿಕೊಂಡು ನಾನು ಅವರ ಮನೆಗೆ ಹೋಯಿತು.
ನಿನಗೆ ಅವರ ಮನೆ ಗೊತ್ತಿದೆಯೇನೋ?
ಅಲ್ಲಿ ಹೊಳೆ ಬದಿಯಲ್ಲಿ ಭಟ್ರ ಮನೆ ಇರುವುದು.
ನೀನು ಅಲ್ಲಿಗೆಲ್ಲ ಹೋಗುದು ಯಾಕೆ?
ನಾನು ಯಾವಾಗಲೂ ಸ್ನಾನಕ್ಕೆ ಹೋಗುವುದು ಅಲ್ಲಿಗೆ.
ಏನು ಬ್ರಾಹ್ಮಣರ ಮನೆ ಬಳಿಯಲ್ಲಿ ಸ್ನಾನಕ್ಕೆ ಹೋಗುದು ನೀನು?
ಅಲ್ಲಿ ಒಳ್ಳೆ ಪರಿಮಳ ಬರ್ತದೆ,
ಬಹುಶಃ ಮಧ್ಯಾಹ್ನದ ಸಾರಿಗೆ ಒಗ್ಗರಣೆ ಹಾಕಿದ್ದು ಕಾಣ್ತದೆ.
ಒಗ್ಗರಣೆ ಅಲ್ಲ, ಮನೆಯ ಒಳಗಿಂದ ಪರಿಮಳ ಬರುದು.
ಹ, ದೇವತಾರ್ಚನೆ ಮಾಡಿ ಊದು ಕಡ್ಡಿ ಉರಿಸಿರ್ಬೇಕು.
ಹೂಸು ಗಡ್ಡಿ ಅಲ್ಲೇ ಮನೆಯಲ್ಲಿ
ಏ, ಗಂಧದ ಕಡ್ಡಿ.
ಕಡ್ಡಿ ಪರಿಮಳ ಅಲ್ಲ, ಏನೋ ಮನೆಯೊಳಗಿಂದ ಪರಿಮಳ ಬಂತು.
ಹ್ಮ್,
ಹಾಗೆ ನಾನು ಆ ಪರಿಮಳದ ಹಿಡ್ಕೊಂಡು ಮನೆಗೆ ಹೋದೆ.
ಹಾ,
ಹೋಗುವಾಗ ಭಟ್ರು ಅಂಗಳದಲ್ಲಿ ಇದ್ರು.
ಒಳ್ಳೇದಾಯ್ತಲ್ಲ, ನೇರವಾಗಿ ಕೇಳುವುದೇ.
ಎಂತದ್ದು ಒಳ್ಳೇದಾಗುದು? ನನ್ನನ್ನು ನೋಡಿದ ಕೂಡಲೇ ಭಟ್ರು ಮನೆಯ ಒಳಗೆ ಹೋದದ್ದು, ಬಾಗಿಲು ಹಾಕಿದ್ದು, ಇಲ್ಲ ಅಂತ ಮಾಡ್ಲಿಕ್ಕೆ.
ಅದು ಯಾಕೆ? ನೀನು ನೋಡಿ ಆಗಿದೆಯಲ್ಲ.
ಅಂಗಳಕ್ಕೆ ಹೋಗಿ ಓ ಭೀಮ್ ಭಟ್ರೆ ಅಂತ ನಾನು ಕರೆದೆ.
ಹಾ, ಹೋಗೊಟ್ರು ಮತ್ತೆ
ಇಲ್ಲ, ಒಳಗಿನ ಒಂದು ಸ್ವರ ಬಂತು, ಭಟ್ರು ಮನೆಯ ಒಳಗೆ ಇಲ್ಲ ಅಂತೆ.
ಹೇಗೆ ಅಂಟ
ಅಂತೆ ಅಲ್ಲ, ಇಲ್ಲ ಅಂತ ಈ ಹುಡುಗಿ ಹೇಳಿತು.
ಹೇಳಿದ್ಯಾರು? ಅವಳಲ್ಲೇ ಕೇಳಬೇಕಿತ್ತು ಎಲ್ಲಿಗೆ ಹೋಗಿದ್ದಾರೆ.
ಕೇಳಿದೆ, ಅದಕ್ಕೆ ಅದು ಹೇಳ್ತದೆ ಅವರು ಶಾರ್ಜಕ್ಕೆ ಹೋಗಿದ್ದಾರೆ.
ಹಾ, ಹ್ಮ್, ಎಲ್ಲಿಗೆ?
ಶಾರ್ಜಕ್ಕೆ
ಅಷ್ಟು ದೂರ ಎಲ್ಲ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅವರು.
ಅಲ್ಲ, ದೂರ ಅಲ್ಲ, ಪಕ್ಕದ ಮನೆಯಲ್ಲಿ ಒಂದು ಕಾರ್ಯಕ್ರಮ.
ಹಾ, ಪಕ್ಕದ ಮನೆಯ ಕಾರ್ಯಕ್ರಮಕ್ಕೆ ಯಾರಾದ್ರೂ ಶಾರ್ಜಾ ಅಂತ ಹೇಳ್ತಾರೆ.
ಈ ಯಜಮಾನರಿಗೆ ಗೊತ್ತಾಗ್ಲಿಲ್ವ ಅಂತ. ಈ ಕಡೆ ನಿಮ್ಮಲ್ಲಿ ಒಂದು ಕ್ರಮ ಉಂಟಲ್ಲ, ಅಕ್ಕಿಯನ್ನು ಒಲೆಯ ಮೇಲೆ ಇಟ್ಟು ಒಳ್ಳೆ ಬೇಯಿಸಿ ಈ ಬಿಸಿ ಬಿಸಿ ಉಂಡೆ ಮಾಡಿ ನೀರು ಬಿಟ್ಟು ಹೀಗೆ ಬಿಡುದು ಕಾರ್ಯಕ್ರಮ.
ಹಾ ಹಾ,
ಶಾರ ಆ ಶಾರದ
ಶ್ರಾದ್ದ. ಶ್ರಾದ್ದ ಪುತ್ರನಾದವನಿಗೆ ಪಿತೃ ಮಾತೃ ಕರ್ಮ ಅತ್ಯಂತ ಶ್ರೇಷ್ಠವಾದದ್ದು.
ಏ
ಅದನ್ನು ಶ್ರದ್ಧೆಯಲ್ಲಿ ಮಾಡಬೇಕೆಂಬ ಅರ್ಥದಿಂದಲೇ ಶ್ರಾದ್ದ ಅಂತ ಹೇಳಿದ್ದಾರೆ. ಪ್ರಾರಬ್ಧ ನೀನು ಹೇಳಬೇಡ.
ನನಗೆ ಬರ್ಲಿಕ್ಕಿಲ್ಲ ಅದೆಲ್ಲ.
ಅವರು ಮಧ್ಯಾಹ್ನದ ಊಟ ಮುಗಿಸಿ ಸಾಯಂಕಾಲ ಬರ್ತಾರಲ್ಲ, ನಿನಗೆ ಸಾಯಂಕಾಲ ಹೋಗ್ಬೋದಿತ್ತಲ್ಲ.
ಹಾ, ನಾನು ಹಾಗೆ ತಿಳ್ಕೊಂಡದಲ್ಲ.
ಹಾ,
ಹೇಗೋ ಭಟ್ರ ಮನೆ ಅಂಗಳಕ್ಕೆ ಬಂದಾಗಿದೆ, ಮಾತಾಡಿ ಹೋಗುವಂತ ಸಾಯಂಕಾಲದವರೆಗೆ ಕಾದೆ.
ಹೌದು, ಬಂದ್ರು.
ಈ ಮನುಷ್ಯ ಸಾಯಂಕಾಲ ಬರ್ಲಿಲ್ಲ ಯಜಮಾನ್ರೆ, ಇನ್ನು ರಾತ್ರಿ ಅದು ಬರ್ಬೇಕಾ ಬೇಡ?
ಹಾ ಹಾ, ಬಂದ್ರ.
ರಾತ್ರಿಯವರೆಗೆ ಕಾದೆ. ಈ ಮನುಷ್ಯ ರಾತ್ರಿಯೂ ಬರ್ಲಿಲ್ಲ.
ಓಹೋ,
ಇನ್ನು ಬೆಳಿಗ್ಗೆ ಬರ್ಬೋದು, ಬೆಳಿಗ್ಗೆ ಮಾತಾಡಿ ಹೋಗೋದು, ಬೆಳಿಗ್ಗೆವರೆಗೂ ಕಾದೆ.
ಹಾ,
ಈ ಮನುಷ್ಯ ಬೆಳಿಗ್ಗೆಯೂ ಬರ್ಲಿಲ್ಲ.
ಅಂತೂ ಇಂತೂ ಒಂದು ದಿವಸ ಕಾದು ಕುಳಿತಿಯಲ್ಲ.
ಒಂದ ಎರಡಲ್ಲ ಮೂರು ದಿವಸ ಅನ್ನ ನೀರು ಬಿಟ್ಟು ಭಟ್ರ ಮನೆ ಅಂಗಳ ಕಾಯ್ಲಿಕ್ಕೆ, ಭಟ್ರ ಮನೆ ಅಂಗಳದ ನಾಯಿಯ ನಾನು ನಕ್ಕು ಚೂಡಾಣಿ.
ಹಾ, ಹ್ಮ್, ಹಾಗೆಲ್ಲ ಮಾತಾಡಬಾರ್ದು.
ಇಲ್ಲ.
ಆಮೇಲೆ
ಮೂರು ದಿವಸ ಆಗುವಾಗ ಹಸಿವೆ ಜೋರಾಯ್ತು.
ಹಾ
ಇನ್ನು ಮನೆಗೆ ಹೋಗಿ ಗಂಜಿ ಊಟ ಮಾಡಿಕೊಂಡು ಬರುವಂತ ನಾನು ಹೊರಟೆ.
ಹ್ಮ್
ಹೊರಡುವಾಗ ಭಟ್ರು ಹೊರಗೆ ಬರ್ತಾರೆ.
ಓ, ಮನೆ ಒಳಗೆ ಇದ್ರು.
ನನ್ನನ್ನು ಮೋಸ ಮಾಡಿದ್ದು.
ಹ್ಮ್ ಅದು ಯಾಕೆ?
ನಾನು ಅಂಗಳದಲ್ಲಿ ಗೆರೆ ಹಾಕಿದೆ. ಭಟ್ರೆ ಮೊದಲು ನನ್ನ ಹಣವನ್ನು ಕೊಡಿರಿ, ಆಮೇಲೆ ನಿಮ್ಮ ಕಾಲು ತೆಗೆಯಿರಿ ಅಂತ.
ಹಾ ಏನ್ ಹೇಳಿದ್ರು ಅವರು?
ಅದಕ್ಕೆ ಭಟ್ರು ಹೇಳುದು, ಸಾಹುಕಾರ ನೀನು ಮಂಡೆ ಬಿಸಿ ಮಾಡಬೇಡ, ನನ್ನಲ್ಲಿ ಕೊಡುವುದಕ್ಕೆ ಹಣ ಇಲ್ಲ, ಆದರೆ ಹಣದ ರೂಪದಲ್ಲಿ ಒಂದು ವಸ್ತು ಉಂಟು, ಅದನ್ನು ಕೊಡ್ತೇನೆ, ಎಲ್ಲಾ ಹಣ ಬಂತು ಅಂತ ತಿಳ್ಕೊಂಡು ಹೋಗಬೇಕು ಅಂತ.
ಹಾ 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 ನೀನೇನು ಹೇಳಿದೆ?
ಆಯ್ತು ಅಂತ ಹೇಳಿದೆ.
ಏನದು ವಸ್ತು?
ಏನು ಅಂತ ಕೇಳುವಾಗ ಭಟ್ರು ಹೊಟ್ಟೆಗೆ ಕೈ ತೋರಿಸ್ತಾರೆ.
ಅದ್ಯಾಕೋ
ನಾನು ಗ್ರಹಿಸಿದ್ವಿ ಭಟ್ರು ನನಗೊಂದು ಒಳ್ಳೆ ದನವನ್ನು ಮಾರ್ತಾರೆ ಈಗ ಅಂತ.
ನಿನಗೆ ದನದ ವ್ಯಾಪಾರ ಉಂಟಾ?
ಆ ಗುಟ್ಟಿನಲ್ಲಿ ವ್ಯಾಪಾರ ಮಾಡ್ತೇನೆ ನಾನು.
ಆಹಾ
ಹಾಗೆ ಹತ್ತಿಯಲ್ಲಿ ಹೋಗಿ ನೋಡಿದೆ.
ಹಾ ದನ ಇಲ್ಲ.
ನೋಡುವಾಗ ಎಂತದ್ದು ದನ ಇತ್ತು.
ಹಾ
ಅಲ್ಲಿ ಒಂದು ಹುಡುಗಿ ಹೀಗೆ ಕುಳಿತು ಹಾಲು ಕರಿತಾ ಉಂಟು.
ನೀನು ಹುಡುಗಿಯ ಮುಖ ನೋಡ್ಲಿಕ್ಕೆ ಹೋದ, ದನ ನೋಡ್ಲಿಕ್ಕೆ ಹೋದ?
ಅಲ್ಲ, ದನ ನೋಡ್ಲಿಕ್ಕೆ ಹೋಗುವಾಗ ಹುಡುಗಿ ಅಲ್ಲಿ ಇದ್ದದ್ದು.
ಹ್ಮ್
ಅಲ್ಲ, ಹುಡುಗಿ ಹಾಲು ಕರೆದರೆ ನಮಗೆ ಏನು?
ನಿನಗೆ ದನ ಬೇಕಾ?
ಒಂದು ಹಗ್ಗವನ್ನು ಹಿಡ್ಕೊಂಡು ಬಂದೆ.
ಹ್ಮ್
ಹಗ್ಗ ಹಿಡ್ಕೊಂಡು ಬರುವಾಗ ಹೇಗೆ
ಏನು ಹಾಗೆ?
ಆ ಹುಡುಗಿ ನನ್ನ ಮುಖವನ್ನು ಈಗ ನೋಡಿದ್ದು, ಅಲ್ಲಿಂದ ಎದ್ದು ಓಡಿದ್ದೆ.
ಹಾ ನೀನೇನೋ ಚೇಷ್ಟೆ ಮಾಡಿರ್ಬೇಕು.
ಆ
ಕೆಲವರಿಗೆಲ್ಲ ಹುಡುಗಿಯರನ್ನು ನೋಡುವಾಗ ಚೇಷ್ಟೆಗಳು ಪ್ರಾರಂಭವಾಗುತ್ತವೆ.
ಒಕ್ಕೊಕ್ಕು ಯಾವುದು?
ಅದರೊಂದು ಪ್ರಧಾನ ಚೇಷ್ಟೆ ಉಂಟು, ಕಪಿ ಚೇಷ್ಟೆ.
ಆ ಕೊರಂಗ್.
ನೀನು ಹಾಗೆ ಮಾಡಿದ ಕಾರಣ ಅವಳೆದ್ದು ಓಡಿದ್ಲು.
ಆ ಎಂತದ್ದು ಎಂತದೇ ನಾನು ಎಂತದ್ದು ಮಾಡ್ಲಿಲ್ಲ.
ಆ
ಅಲ್ಲ, ಹುಡುಗಿ ಓಡಿದರೆ ನಮಗೇನು?
ನಿನಗೆ ದನ ಬೇಕಾ?
ನನಗೆ ದನ ಬೇಕಾದ ಭಟ್ರೆ ಯಾವ ದನವನ್ನು ಕೊಂಡು ಹೋಗಬೇಕು ಅಂತ ನಾನು ಕೇಳಿದೆ.
ಹಾ ಏನಂತ?
ಅದಕ್ಕೆ ಭಟ್ರೆ ಹೇಳುದು, ಏ ಸಾಹುಕಾರ, ನಾನು ನಿನಗೆ ಮಾರಿದ್ದು ದನವನ್ನಲ್ಲ, ಈಗ ಓಡಿದ ಹುಡುಗಿಯನ್ನು ಮಾರಿದ್ದು ಅಂತ.
ಹಾ
ಯಜಮಾನರೇ, ಯಾರಾದ್ರೂ ಹಣಕ್ಕೆ ಹೆಣ್ಣನ್ನು ಮಾರ್ತಾರ?
ಅದಿರ್ಲಿ, ಮತ್ತೆ ನೀನೀಗ ಅವಳನ್ನು ಓಡಿಸಿಕೊಂಡು ಬಂದದ್ದು ಯಾಕೆ?
ಕೊಟ್ಟ ಹಣ ಇಲ್ಲ ಅಂತ ಆಗುವುದು ಬೇಡ, ತೋರಿಸಿದ ಹುಡುಗಿಯೂ ಇಲ್ಲ ಅಂತ ಆಗುವುದು ಬೇಡ ಅಂತೇಳಿ ಹುಡುಗಿಯ ಬೆನ್ನ ಹಿಂದೆ ಬಂದಿದ್ದೇನೆ.
ಹ್ಮ್ ಹಾ
ಹುಡುಗಿ ಬಂದು ನಿಮ್ಮ ಬೀಡಿನ ಒಳಗೆ ಉಂಟಲ್ಲ ಯಜಮಾನರೇ, ಹಾಗಾಗಿ ಆ ಹುಡುಗಿಯನ್ನು ನನ್ನ ಜೊತೆಗೆ ಕಳಿಸಿಕೊಡಿ.
ಹೌದು. ನಿನ್ನ ಹೆಸರು?
ನನ್ನ ಹೆಸರು ಕುಟ್ಟಿ ಮೂಸೆ ಅಂತ.
ಪುಟ್ಟಿ ಮೂಸೆನ ಅಂಟಿಸಿದ್ದನು.
ಕುಟ್ಟಿ ಮೂಸೆಯನ್ನು ಎಲ್ಲಿಗೆ ಅಂಟಿಸುವುದು?
ಹಾ
ಕುಟ್ಟಿ ಮೂಸೆ ಅಂತ.
ನೀನು ಆ ಹುಡುಗಿಯನ್ನು ಓಡಿಸಿಕೊಂಡು ಬಂದ ಕ್ರಮವಿದೆಯಲ್ಲ, ಸರಿಯಾಗ್ಲಿಲ್ಲ.
ಒಕ್ಕು
ನೀತಿಯಾಗದು ಬೇರೆ ಜಾತಿಗಳನ್ನು ಪರವು. ಈ ಜಲದಿ ನಿನ್ನ ಸಹಜಾತೆ ಕೊದಗಿದರೆ ನೀತಿಯಾಗದು.
ಪುಟ್ಟಿ ಮೂಸೆ, ಹೆಣ್ಣೊಬ್ಬಳಿಗೆ ಭಯ ಹುಟ್ಟಿಸಿ ಅವಳನ್ನು ಓಡಿಸಿಕೊಂಡು ಬಂದಂತಹ ಕ್ರಮವಿದೆಯಲ್ಲ, ಇದು ನೀತಿ ಆಗ್ಲಿಲ್ವ?
ಒಕ್ಕು
ಭಗವಂತ ನಮಗೆ ಶಕ್ತಿಯನ್ನು ಪೌರುಷವನ್ನು ಕೊಟ್ಟಿದ್ದಾನೆ. ಯಾಕೆ?
ಯಾಕೆ?
ನಾರ್ಯರನ್ನು ರಕ್ಷಿಸುವುದಕ್ಕೆ, ನಾರ್ಯರನ್ನು ಭೀತಿಗೊಳಿಸುವುದಕ್ಕಾಗಿ ಅಲ್ಲ.
ಒಕ್ಕ
ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ್ಯ, ಸಮ್ಯಕ್ ದರ್ಶನವೆಂಬಂತಹ ರತ್ನತ್ರಯಗಳ ಆಶಯದಂತೆ ಬಾಳಿ ಬದುಕುತ್ತಿರುವಂತಹ ಜಿನಮತಸ್ಥ ನಾನು.
ಹ ಒಕ್ಕ
ತಪ್ಪು ಮಾಡಲಾರೆ, ತಪ್ಪು ಮಾಡುವುದನ್ನು ನೋಡಿ ಸಹಿಸಲಾರೆ.
ಹ್ಮ್
ನೀನು ಸಾಲ ಕೊಟ್ಟದ್ದು ಯಾರಿಗೆ?
ಭಟ್ರಿಗೆ.
ಎಲ್ಲಿದ್ದಾರೆ ಅವರು?
ಅವರ ಮನೆಯಲ್ಲಿದ್ದಾರೆ.
ಹೋಗಲ್ಲಿಗೆ, ಅವರನ್ನೆಲ್ಲಿಗೆ ಬರ್ಲಿಕ್ಕೆ ಹೇಳು.
ನಾನು ಯಾಕೆ ಹೋಗುದು ಅಲ್ಲಿಗೆ? ಬರ್ಲಿಕ್ಕೆ ಹೇಳಿದ್ದಾರೆ.
ಅವರಲ್ಲಿ ನಾನು ಮಾತನಾಡ್ತೇನೆ.
ಹಾ
ನಿನಗೆ ಕೊಡಬೇಕಾದಂತಹ ಹಣ ಅವರಲ್ಲಿ ಇಲ್ಲ ಅಂತ ಆದ್ರೆ ನಾನು ಬೀಡಿನಿಂದ ಕೊಡುವಂತಹ ವ್ಯವಸ್ಥೆ ಮಾಡ್ತೇನೆ.
ಹಾ ಹ್ಮ್ ಒಳ್ಳೆ ವಿಷಯ ಯಜಮಾನ್ರೆ.
ಸರಿ.
ಭಟ್ರ ಮನೆಗೆ ಹೋಗ್ತೇನೆ, ಅವರನ್ನು ಇಲ್ಲಿಗೆ ಬರ್ಲಿಕ್ಕೆ ಹೇಳ್ತೇನೆ.
ಹಾ,
ಅವರಿಗೆ ಎರಡು ನೀತಿ ವಾಕ್ಯವನ್ನು ನೀವು ಹೇಳಬೇಕು.
ಆದೀತು.
ಆಮೇಲೆ ನನಗೆ ಎಷ್ಟು ಹಣ ಕೊಡ್ಲಿಕ್ಕೆ ಆಗಬೇಕು, ಆ ಹಣವನ್ನು ನಿಮ್ಮ ಕೈಯಿಂದ ಹಿಡ್ಕೊಂಡು ಬಂದು ಹಣ ಕೊಟ್ಟು ಅವರ ಮಗಳನ್ನು ನನ್ನ ಮನೆಯಿಂದ ಕರ್ಕೊಂಡು ಹೋಗಲಿ.
ಹಾ, ಹ್ಮ್, ಹಾ. ಅಲ್ಲಿಯವರೆಗೆ ಹೆಣ್ಣು ಮಗಳು ಎಲ್ಲಿ?
ನನ್ನ ಮನೆಯಲ್ಲಿ
ಸಂಸ್ಕಾರಹೀನ. ಅಲ್ಲಿಯವರೆಗೆ ಹೆಣ್ಣು ಮಗಳು ನಿನ್ನ ಮನೆಯಲ್ಲಿ ಯಾಕಿರ್ಬೇಕು?
ನಾನು ಸಾಲ ಕೊಟ್ಟಿದ್ದೇನೆ ಯಜಮಾನರೇ ಭಟ್ರಿಗೆ.
ನೀನು ಸಾಲ ಕೊಟ್ಟದ್ದು ಯಾರಿಗೆ? ಅವರನ್ನು ನಿನ್ನ ಮನೆಗೆ ಕರ್ಕೊಂಡು ಹೋಗ, ಅವರ ಮಗಳನ್ನ ಕರ್ಕೊಂಡು ಹೋಗ್ತಿ.
ಆ ಭಟ್ರು ಯಾಕೆ ನನ್ನ ಕರ್ಮಕ ನನಗೆ?
ಬಾಯಿಗೆ ಬಂದ ಹಾಗೆ ಮಾತನಾಡೋದಕ್ಕಿದು ಜಾಗ ಅಲ್ಲ, ಇದು ಧರ್ಮ ಚಾವಡಿ. ನೀನಾಗಿ ಹೋಗುತ್ತ್ಯಾ ಅಲ್ಲ, ನಿನ್ನ ಕೊರಳಿಗೆ ಕೈ ಹಾಕಿ ತಪ್ಪಿಸ್ಬೇಕಾ?
ಎಂತದ್ದು ಕೊರಳಿಗೆ ಕೈ ಹಾಕಿ ತಪ್ಪಿಸುವುದು ಅಷ್ಟು ಸುಲಭವ?
ಹಾ ಆಹಾ,
ಏನು ಯಜಮಾನರೇ, ಕಣ್ಣು ದೊಡ್ಡದು ಮಾಡಿ ಸ್ವರ ಏರಿಸಿ ಎದರಿಸಿ ನನ್ನನ್ನು ಇಲ್ಲಿಂದ ಓಡಿಸಬಹುದು ಅಂತ ಗ್ರಹಿಸುವುದಾ?
ಹೋದ್ರೆ ನಿನಗೆ ಒಳ್ಳೆಯದು.
ಎಂತದ್ದು ಒಳ್ಳೆದು?
ಹಾ,
ನಿಮ್ಮ ದೊಡ್ಡ ಬೀಡಿದ್ದ ಮಾತ್ರಕ್ಕೆ ನೀವು ದೊಡ್ಡ ಜನ ಆಗುವುದು ಬೇಡ. ನನ್ನ ದೊಡ್ಡ ಹಸ್ತಿಗೆ ನಿಮಗೆ ಗೊತ್ತಿಲ್ಲ.
ಏನು ನಿನ್ನ ದೊಡ್ಡಸ್ತಿಗೆ?
ಒಮ್ಮೆ ನನ್ನ ಬೆರಳು ನೋಡಿ.
ಏನು ನಿನ್ನ ಬೆರಳಿಗೆ ಕಾಯಿಲೆ ಬಂದಿದೆಯಾ?
ಕಾಯಿಲೆ ಅಲ್ಲ, ಎಷ್ಟು ಹಾಕಿಕೊಂಡಿದ್ದೇನೆ ನೋಡಿ.
ಎಷ್ಟು ಸಂತೆಗೆ ಹೋಗಿದ್ದಿ?
ಎಂತ ಇದು ಸಂತೆಯಿಂದ ಎಕ್ಕಿ ಸಿಕ್ಕಿಸಿಕೊಂಡದ?
ಎಲ್ಲ ಹಾಗೆ ಉಂಟು,
ಎಲ್ಲ ನೋಡ್ಲಿಕ್ಕೆ ಮಾತ್ರ ಹಾಗೆ. ಎಷ್ಟು ಕ್ರಯ ಉಂಟು ಅಂತ ನನಗೆ ಗೊತ್ತಿದ್ದಕ್ಕೆ.
ಸುಮ್ಮನೆ ಬಿಡ್ಬೇಕಾಯ್ತು.
ಸುಮ್ಮನೆ ಇಷ್ಟೆಲ್ಲ ನೋಡಿ, ಅಲ್ಲಿ ಒಂದು ಬೆಳಕು ಹಾಕಿದ ಮನೆ ಉಂಟಲ್ಲ, ಆ ಮನೆ ನನ್ನದೇ.
ಹಾ ಹಾ ಹಾ, ಹೋಗಲಿಗೆ ನನ್ನ ಕೈಕಾಲು ಮುರಿತಾರೆ ಅವರು.
ಎಲ್ಲಿಗೆ ಕೈ ಕಾಲು ಮುರಿಯುವುದು? ಬೆಳಿಗ್ಗೆ ಅಲ್ಲಿಗೆ ಹೋಗಿ ಚಾಯ ಕುಡ್ದೇ ಹೋಗುದು, ಹಾಗೆ ಹೋಗ್ಲಿಕ್ಕಿಲ್ಲ ನಾನು. ಅಷ್ಟೇ ನೋಡಿ, ಅಲ್ಲಿ ಗಾಡಿಗಳನ್ನೆಲ್ಲ ನಿಲ್ಲಿಸಿದ್ದು ಆಯ್ತು.
ಹಾ, ಎಲ್ಲ ತೊಳೆದೆಲ್ಲ ಆಯ್ತಾ?
ಏನು ನಾನು ತೊಳೆದೇ ಇರುವವನ? ಅದೆಲ್ಲ ನನ್ನದೇ.
ಓ,
ಇಷ್ಟೆಲ್ಲ ಇರುವಾಗ ನೀವು ನನ್ನನ್ನು ಎದುರಿಸ್ತೀರಾ?
ಹಾ.
ಯಜಮಾನರೇ, ಮರ್ಯಾದೆ
ಏಯ್, ನನಗೆ ಮರ್ಯಾದೆಯ ಪಾಠ ನೀನು ಮಾಡಬೇಕಾದ ಅಗತ್ಯವಿಲ್ಲ, ಆಗುವುದಿಲ್ಲ.
ಆಗಿದ್ದರೆ ಹುಡುಗಿಯನ್ನು ಕಳಿಸಿಕೊಡಿ. ಆಗುವುದಿಲ್ಲ ಅಂತಾದ್ರೆ ನಾನು ಬಿಡುವುದಿಲ್ಲ.
ಏನ್ ಮಾಡ್ತಿ?
ನೀವು ಎಲ್ಲರೂ ನೋಡ್ತಿದ್ದಾಗೆ ನಿಮ್ಮ ಕಣ್ಣ ಎದುರೇ ಹುಡುಗಿಯ ಕೊರಳಿಗೆ ಕೈ ಹಾಕಿ ನಾನು ಎಳ್ಕೊಂಡು ಹೋಗುತ್ತೇನೆ.
ಹ್ಮ್, ಧೈರ್ಯ ಉಂಟ ನಿನಗೆ?
ಧೈರ್ಯವೋ?
ಹ್ಮ್,
ನಾನು ಅಪ್ಪನಿಗೆ ಹುಟ್ಟಿದ್ದು ಹೌದಾ?
ನನಗೆ ಗೊತ್ತಿಲ್ಲ.
ಅದು ನನಗೂ ಗೊತ್ತಿಲ್ಲ. ಮತ್ತೆ ನಿಮ್ಮ ಅಣ್ಣಪ್ಪ ದೊಡ್ಡ
ಏನು ಬಣ್ಣನೆ ಹೊಡೆಯನು ಏನಾಯ್ತು ದಿಕ್ಕೆ ಪುಂಡರೆ ಪಂಡರೆ.
ಹೊಡಿಬೇಡ ಹೊಡಿಬೇಡ. ಇವ ಯಾರು? ಯಾರಪ್ಪೆ? ಎಲ್ಲ ಯಾರಪ್ಪೆ?
ಹುಟ್ಟಿ ಮೂಸೆ.
ಕುಟ್ಟಿ ಮೂಸೆ ಇಪ್ಪ ಚೊಟ್ಟೆ ಮೂಸೆ.
ಮನೆಯ ಬಾಗಿಲು ತೆರೆದಿದ್ರೆ ಹಿಂದೆ ಮುಂದೆ ನೋಡದೆ ಒಳಕ್ಕೆ ನುಗ್ಗುವುದು ಸಭ್ಯತೆ ಏನು ಅಲ್ಲ, ಗೊತ್ತಾಯ್ತೇನು?
ಈಗ ಗೊತ್ತಾಯ್ತು.
ನಿನಗಾಗ್ಬೇಕಾದ್ದೇನು?
ನನಗೆ ಹುಡುಗಿಯನ್ನು ಕಲಿಸಿಕೊಡಿ,
ಒಬ್ಬನೊಂದಿಗೆ ಒಬ್ಬಳನ್ನು ಕಳುಹಿಕೊಡ್ಬೇಕು ಅಂತಾದ್ರೆ ಒಂದು ಸಂಬಂಧ ಬೇಕಾ ಬೇಡವಾ?
ನಾನೇ ಸಂಬಂಧ ಮಾಡ್ತೇನೆ.
ಅದೇಗೆ?
ಆ ಹುಡುಗಿಯನ್ನು ಮನೆಗೆ ಕರ್ಕೊಂಡೋಗಿ ಅವಳನ್ನು ನಾನು ಮದುವೆಯಾಗ್ತೇನೆ.
ಹಾ, ನಿನಗೆ ಮದುವೆ ಆಗ್ಲಿಲ್ವೇನು?
ಒಂದಾಗಿದೆ.
ಅದನ್ನು ಅವಳಲ್ಲಿ ಹೇಳಿದ್ಯಾ?
ಎಂತದ್ದು?
ಒಂದು ಮದುವೆ ಆಗಿದೆ, ನಿನ್ನನ್ನು ಆಗ್ತಾ ಇದ್ದೇನೆ, ನಿನಗೆ ಮನಸ್ಸಿದೆ ಅಂತ ಆ ಹುಡುಗಿಯಲ್ಲಿ ಒಂದು ಮಾತು ಕೇಳಿದ್ದೆ ನೀನು.
ಹಾ ಹಾ ಮದುವೆ ಆಗುದು ಯಾರು?
ನೀನು ಹೌದು.
ಕೇಳುದು ಹುಡುಗಿಯಲ್ಲ. ಎಂತ ಅಮ್ಮಟೆಕಾಯಿ ಕೇಳುದ?
ಎಲ್ಲ ಇವನೇ.
ಹೌದಾ ಸ್ವಾಮಿ? ಈಗ ಕೋಳಿ ಪದಾರ್ಥ ಮಾಡುವಾಗ ಕೋಳಿಯಲ್ಲಿ ಕೇಳಲಿಕ್ಕೆ ಉಂಟಾ? ಪದಾರ್ಥ ಮಾಡಿ ತಿನ್ನುವುದಲ್ವಾ? ಈಗ ನನಗೆ ಮನಸ್ಸು ಉಂಟಲ್ಲ, ಮತ್ತೆ ಹುಡುಗಿಯಲ್ಲಿ ಅಂತ ಕೇಳುದು?
ನಿನಗೆ ಪೆಟ್ಟು ತಿನ್ಲಿಕ್ಕೆ ಮನಸ್ಸುಂಟಾ?
ಅದೊಂದಿಲ್ಲ.
ನನಗೆ ಕೊಡುವುದಕ್ಕೆ ಮನಸ್ಸುಂಟು.
ಕಣ್ಣು ಕುಟ್ಟಿ ತೆಗಿತೇನೆ ನೀನು. ನಿನಗ ಕೊಡುವುದಕ್ಕೆ ಮನಸ್ಸು ಉಂಟು ಅಂತ ಹೇಳಿ ಹೊಡೆದ್ರೆ ನನ್ನ ಬೆನ್ನು ಪುಡಿಯಾಗುವುದಲ್ಲವೇ?
ಮನವಿಲ್ಲದ ಹುಡುಗಿಯನ್ನು ಮದುವೆ ಆದ್ರೆ ಅವಳ ಬಾಳು ಕಷ್ಟವಾಗುವುದಲ್ಲವೇ?
ಯಾಲ್ಲ
ನಿನಗೀಗ ಅಲ್ಲನೇ ನೆನಪಾಗ್ತದಲ್ವೇನೋ? ಆದರೂ ಒಂದು, ಆ ಹುಡುಗಿ ನಿನ್ನೊಂದಿಗೆ ಬರುವುದಕ್ಕೆ, ನಿನ್ನೊಂದಿಗೆ ಬಾಳುವುದಕ್ಕೆ ಮನಸ್ಸಿದೆ ಅಂತಾದ್ರೆ ಕಳುಹಿ ಕೊಡುವುದಕ್ಕೆ ನನ್ನ ಅಭ್ಯಂತರ ಏನೂ ಇಲ್ಲ.
ಹ್ಮ್ ಕಳುಹಿಸಿ ಕೊಡಿ.
ಆದ್ರೆ ಅವಳಲ್ಲಿ ಒಂದು ಮಾತು ಕೇಳಬೇಕು, ಅವಳನ್ನು ವಿಚಾರಿಸಬೇಕು.
ಯಾರಲ್ಲಿ? ಎಲ್ಲಿ?
ಇಲ್ಲಿ ನಾನು ಹ್ಮ್
ಯಾರು? ಯಜಮಾನರೇ, ಆ ಹುಡುಗಿಯನ್ನು ಇಲ್ಲಿಗೆ ಕರೆದಿದ್ದೀರ, ಎಲ್ಲರ ಎದುರು ವಿಚಾರಣೆ ಮಾಡಿದ್ರೆ ನನ್ನ ಗುಟ್ಟು ಗೊತ್ತಾಗುತ್ತದಲ್ಲ.
ಹಾ ಓ, ನಿನ್ನ ಗುಟ್ಟೊಂದು ಬೇರೆ ಇದೆಯಾ?
ಅಲ್ಲ, ಗುಟ್ಟು ಅಲ್ಲ, ನಿಮ್ಮಂತ ದೊಡ್ಡ ವ್ಯಕ್ತಿಗಳ ಎದುರು ಮಾತಾಡಿ ಅದಕ್ಕೆ ಅಭ್ಯಾಸ ಇಲ್ಲ.
ಅದು ಯಾಕೆ ನೀನು ಪೆದ್ದಿ ಹುಡುಗಿಯರ ಮನೆಗೆ ಸಾಲ ಕೊಡುವುದು ಅಂತ ಈಗ ನನಗೆ ಗೊತ್ತಾಗ್ತದೆ.
ಅದು ಒಂದು ಪೆದ್ದಿ ಹುಡುಗಿ, ಅವರಿಗೆ ಎಂತದ್ದಾದ್ರೂ ಗೊತ್ತಾಗುದಿಲ್ಲ.
ಈ ಸಲ ಗೊತ್ತಾಗ್ಲಿ, ಗೊತ್ತಾಗ್ಲಿ.
ಅಲ್ಲ, ಗೊತ್ತಾಗುದಿಲ್ಲ ಯಜಮಾನ್ರೆ. ಬೇಡ ಬೇಡ, ಆ ಹುಡುಗಿಯನ್ನು ಇಲ್ಲಿಗೆ ಕರೆಯುವುದು ಬೇಡ.
ಹಾ,
ಈ ಪ್ರಕರಣವನ್ನು ನಾವು ಇಲ್ಲಿಗೆ ಮುಗಿಸುವ.
ಯಾವ ರೂಪದಲ್ಲಿ?
ಹುಡುಗಿ ನಿಮ್ಮ ಬೀಡಿನಲ್ಲೇ ಇರಲಿ, ನನಗೆ ಬೇಡ, ನಾನು ಮನೆಗೆ ಹೋಗ್ತೇನೆ.
ಹ್ಮ್ ಹ್ಮ್ ಏಯ್, ಇಲ್ಲಿಯವರೆಗೂ ನ್ಯಾಯ ಬಂದ ಮೇಲೆ ಅರ್ಧದಲ್ಲಿ ಬಿಟ್ಟು ಹೋಗುತ್ತೇನೆ.
ಅಲ್ಲ, ನನಗೆ ಹುಡುಗಿ ಬೇಡ, ನಾನು ಹೋಗ್ತೇನೆ, ನಾನು ಹೋಗ್ತೇನೆ ಅಂತ.
ನಿಲ್ಲು ಅಂದೆ. ಅಣ್ಣಪ್ಪ, ಅವನನ್ನು ನಿಲ್ಲಿಸು.
ಈಗ ಪೆಟ್ಟು ಬೀಳ್ತಲ್ವ ಅಂತ ಈಗ?
ಓ
ಇಲ್ಲ ಅಲ್ಲಿ.
ಅಲ್ಲ ಅಲ್ಲ, ಹುಡುಗಿಯಲ್ಲಿ ಅಲ್ಲ ಬೇಡ ಅಂತ ಯಜಮಾನ್ರು ಅಲ್ಲಿ ಹೇಳಿದೆ ನಾನು, ನಾನು ಮನೆಗೆ ಹೋಗ್ತೇನೆ ಅಂತ.
ಹಾ, ಎಲ್ಲಿಗೆ ಮನೆಗೆ ಬರುದು ಮಾತ್ರ ನಿನ್ನ ಇಷ್ಟ, ಹೋಗ್ಲಿಕ್ಕೆ ನಾವು ಕಳಿಸಿಕೊಡ್ಬೇಕು.
ನಾನು ಮನೆಗೆ ಹೋಗುದು ಎಲ್ಲ ನಿಮ್ಮದಾಯ್ತಲ್ಲ ಮರ, ಒಂದು ಹೋಗ್ಲಿಕ್ಕೆ ಅವಕಾಶ ಇಲ್ವಾ?
ಇಲ್ಲ ಅಲ್ಲಿ ಕೂತ್ಕೊಳ್ಳಲ್ಲಿ.
ಬೇಡ, ನಾನು ಹೋಗ್ತೇನೆ, ನಾನು ಹೋಗ್ತೇನೆ. ಹೋಗ್ಲಿಕ್ಕೆ ಬಿಡಿಲ್ಲ ಕರ್ಮ.
ಅಣ್ಣಪ್ಪ, ಆ ಹುಡುಗಿಯನ್ನು ಬರ್ಲಿಕ್ಕೆ ಹೇಳು.